A one T V news ವೀಕ್ಷಕರಿಗೆ ಸ್ವಾಗತ. ಅರವತ್ತು ವರ್ಷದ ಬಳಿಕ ಮರು ಮದುವೆಯಾದ ಜೋಡಿ. ಹೌದು ವೀಕ್ಷಕರೇ, ಎಂಬತ್ತೈದು ವರ್ಷದ ಗಂಡು ಎಂಬತ್ತು ವರ್ಷದ ಹೆಣ್ಣು ಮರು ಮದುವೆಯಾಗುವ ಮೂಲಕ ವೃದ್ಧ ಜೋಡಿಯೊಂದು ಮತ್ತೆ ನವ ವಸಂತಕ್ಕೆ ಕಾಲಿಟ್ಟು ಎಲ್ಲರ ಗಮನವನ್ನ ಸೆಳೆದಿದೆ. ಚಿಂತಾಮಣಿ ತಾಲೂಕಿನ ಬುಕ್ಕನಹಳ್ಳಿ ನಿವಾಸಿಗಳಾದ ಎಂಬತ್ತೈದು ವರ್ಷದ ವೆಂಕಟರೆಡ್ಡಿ ಮತ್ತು ಅವರ ಧರ್ಮಪತ್ನಿ ಎಂಬತ್ತು ವರ್ಷದ ವೆಂಕಟಮ್ಮ ತಮ್ಮ ಅರವತ್ತನೇ ಷಷ್ಠಿ ಪೂರ್ತಿ ವಿವಾಹ ವಾರ್ಷಿಕೋತ್ಸವದಂದು ಮರುಮದುವೆಯಾಗುವ ಮೂಲಕ ಮತ್ತೆ ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. ಹಾರ ಬದಲಿಸುವುದರಿಂದ ಸೇರಿದಂತೆ ಎಲ್ಲಾ ವಿವಾಹ ವಿಧಿವಿಧಾನಗಳನ್ನ ಕುಟುಂಬದ ಸಮ್ಮುಖದಲ್ಲಿ ಎಲ್ಲರೂ ಸಾಕಷ್ಟು ಸಂಭ್ರಮದಿಂದ ನಡೆಸಿದ್ದಾರೆ. ದಂಪತಿಗಳು ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಷಷ್ಠಿಯನ್ನ ಆಚರಿಸಿದ್ದು, ಈ ವಿಶಿಷ್ಟ ವಿವಾಹವು ಗ್ರಾಮದ ಜನತೆಯನ್ನ ಆಕರ್ಷಿಸಿಕೊಂಡಿದೆ. ಇನ್ನು ಅರವತ್ತನೇ ವಿವಾಹ ವಾರ್ಷಿಕೋತ್ಸವವನ್ನ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಅರವತ್ತನೇ ವಿವಾಹ ವಾರ್ಷಿಕೋತ್ಸವವನ್ನ ಆಚರಿಸಲು ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಎಂಬತ್ತೈದು ವರ್ಷ ವಯಸ್ಸಿನವರಾಗಿದ್ದರೂ ವೃದ್ಧ ದಂಪತಿಗಳು ಇನ್ನೂ ಫಿಟ್ ಆಗಿ ಕಾಣ್ತಿದ್ರು. ಈ ವಿವಾಹ ವಾರ್ಷಿಕೋತ್ಸವವು ಸ್ಥಳೀಯ ಜನರ ಗಮನ ಸೆಳೆದಿದೆ. ಅರವತ್ತು ವರ್ಷಗಳ ಹಳೆಯ ನೆನಪುಗಳು ಮತ್ತೆ ಮರುಕಳಿಸಿದವು. ವಧುವರ ತಮ್ಮ ಮದುವೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದು, ಐವತ್ತೆರಡು ಕುಟುಂಬದ ಸದಸ್ಯರುಗಳಾದ ತಮ್ಮ ಮಕ್ಕಳು, ಮರಿಮೊಮ್ಮಕ್ಕಳಿಗೆ ಆಶೀರ್ವಾದ ನೀಡಿ ಜೊತೆಗೆ ಗ್ರಾಮದ ಜನತೆ ಮದುವೆ ಊಟವನ್ನ ಬಡಿಸಿ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ಹಾಗೆ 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 ರೀ, ಹಾಗೆ ರೀ, ಒಂದ್ ನಿಮಿಷ ಅಕ್ಕ, ಈ ಕಡೆ ನೋಡ್ರಕ್ಕ.
ಈ ಕಂಪ್ಲೇಂಟ್ ಕೊಟ್ಟಿದ್ದೀವಪ್ಪ ರಾತ್ರಿನೇ, ಇನ್ನ ವಯಸ್ಸಾಗಿಲ್ಲ ಮದುವೆ ಮಾಡ್ತಾವ್ರೆ ಅಂತೇಳಿ.
ಹದಿನಾರು ವರ್ಷ ಮದುವೆ ಮಾಡ್ತಾ ಇದ್ದಾರೆ.
ಆಯ್ತಣ್ಣ, ಒಂದು ನಿಮಿಷ. ಹಾ
ಶ್ರೀನಿವಾಸಪುರ ರಮೇಶ್ ಅಂತೇಳಿ, ವಿಜಯಪುರ. ನಾವು ನಮ್ಮ ಮಾವನವರು ವೆಂಕಟರೆಡ್ಡಿ, ವೆಂಕಟಮ್ಮ ವೆಂಕಟರೆಡ್ಡಿ ಅಂತ. ಅವ್ರಿಗೆ ಸುಮಾರು ಒಂದು ಎಂಬತ್ತು ವರ್ಷ ವಯಸ್ಸಾಗೈತೆ. ಇವಾಗ ಮದುವೆ ಆಗಿ ಅರವತ್ತು ವರ್ಷ ಆಗೈತೆ. ಅರವತ್ತನೇ ವರ್ಷ ಷಷ್ಠಿ ಪೂರ್ತಿ ಮಾಡ್ತಾ ಇದೀವಿ ನಾವು. ಸುಮಾರು ಅವರು ಕುಟುಂಬದವರು ಟೋಟಲ್ ಒಂದು ಐವತ್ತೆರಡು ಜನ ಇದ್ದೀವಿ. ಮೊಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು ಎಲ್ಲ ಸೇರಿಕೊಂಡು ಸುಮಾರು ಒಂದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಹದಿನೈದು ತಾರೀಕಿನಿಂದ ಹಿಡಿದು ಹದಿನಾರನೇ ತಾರೀಕುವರೆಗೂ ಕಾರ್ಯಕ್ರಮಗಳು ಹಮ್ ಹಮ್ಮಿಕೊಂಡಿದ್ದೀವಿ. ಹೋಮ, ಹವನ, ಇದು ಕಲಶ ಪೂಜೆ, ಅಮ್ಮನವರ ಪೂಜೆ ಎಲ್ಲ ಇದು ಮಾಡ್ಕೊಂಡಿದ್ದೀವಿ.
ನಾ ಇದು ಮಾ.
ಏನೋ ನಮ್ಗೆ ಇಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ ದೊಡ್ಡವರು, ಇದೇ ಮಾರ್ಗದರ್ಶನ ಉಳಿಸ್ಕೊಂಡು ಹೋಗೋಣ, ಅವರ ಆಶೀರ್ವಾದ ಇನ್ನೊಂದು ಸತಿ ಪಡ್ಕೊಳ್ಳೋಣ ಅನ್ನೋ ಒಂದು ಆಶೆಯಿಂದ ನಾವು ಇದು ಮಾಡ್ತೇವೆ. ಅವನವರಿಗೆ ಹತ್ತು ಜನ ಮಕ್ಕಳು, ಅದರಲ್ಲಿ ನಾಲ್ಕು ಜನ ಗಂಡು ಮಕ್ಕಳು, ಆರು ಜನ ಹೆಣ್ಣು ಮಕ್ಕಳು. ಅವ್ರಿಗೆ ಮೊಮ್ಮಕ್ಕಳು ಇಪ್ಪತ್ನಾಲ್ಕು ಜನ, ಅವ್ರ ಮರುಮಕ್ಕಳು ಇಪ್ಪತ್ತ ಎರಡು ಜನ, ಅಂದರೆ ಮರು ಮೊಮ್ಮಕ್ಕಳು. ಟೋಟಲೇ ಒಂದು ಐವತ್ತು ಐವತ್ತೆರಡು ಜನ ಕುಟುಂಬ.